ಸಂಪಿಗೆ ಬ್ಲಾಗ್ಗೆ ಸ್ವಾಗತ. ನಾನು ಪ್ರದೀಪ. ಧೂಮಪಾನ, ಮದ್ಯಪಾನ, ನಿದ್ರಾಹೀನತೆಯಂತಹ ನಮ್ಮ ಜೀವನ ಶೈಲಿಯಂತಹ ಕೆಲವೊಂದು ಕೆಟ್ಟ ಅಭ್ಯಾಸಗಳು ನಮಗೆ ಮಾರಕವಾಗಿ ಪರಿಣಮಿಸಿ ಸಂಧಿವಾತದಂತಹ ನರಕ ಸದೃಶ ರೋಗಕ್ಕೆ ನಮ್ಮನ್ನ ಗುರಿಯಾಗಿಸ್ತದೆ. ಸಾಮಾನ್ಯವಾಗಿ Arthritis ಸಮಸ್ಯೆಯಿಂದ ಬಳಲುತ್ತಿರುವ ಜನರಿಗೆ ದೇಹದಲ್ಲಿ ಮೂಳೆಗಳು ಹಾಗೂ ಕೀಲುಗಳು ಭಾಗದಲ್ಲಿ ಹರಿತ ಉಂಟಾಗಿರುತ್ತದೆ ಎಂದು ಹೇಳುತ್ತಾರೆ. ಇದು ಪ್ರಮುಖವಾಗಿ ಅವರ ದೇಹದಲ್ಲಿ ಕಂಡುಬರುವಂತಹ ಬೊಜ್ಜಿನ ಅಂಶದ ಕಾರಣದಿಂದಲೇ ಆಗಿರುತ್ತದೆ ಹಾಗೂ ಕ್ಯಾಲ್ಸಿಯಂ ಕೊರತೆಯೂ ಸಹ ಕಾರಣವಾಗುತ್ತದೆ. ಆರೋಗ್ಯ ತಜ್ಞರು ಹೇಳುವ ಹಾಗೆ ಯಾರಿಗೆ ಆಸ್ಟಿಯೋ Arthritis ಸಮಸ್ಯೆ ಹೆಚ್ಚಾಗಿರುತ್ತದೆ ಅವರಿಗೆ ಕೀಲುಗಳ ಭಾಗದಲ್ಲಿ ಅತಿಯಾದ ಒತ್ತಡ ಬೀಳುತ್ತದೆ. ಇದಕ್ಕಿಂತ ಸೊಂಟದ ಭಾಗ, ಪಾದಗಳು ಹಾಗೂ ಮಂಡಿ ಭಾಗದಲ್ಲಿ ತೊಂದರೆ ಹೆಚ್ಚು ಕಾಡುವ ಸಾಧ್ಯತೆ ಇರುತ್ತದೆ. ಇಂತಹ ಜನರಿಗೆ ನಡೆದಾಡುವಾಗ, ಕುಳಿತುಕೊಳ್ಳುವಾಗ, ಯಾವುದಾದರೂ ಕೆಲಸ ಕಾರ್ಯಗಳನ್ನು ಮಾಡಲು ಹೋದಾಗ, ತಲೆ ಬಾಚಿಕೊಳ್ಳಲು ಹೋದಾಗ ಕೀಲುಗಳಲ್ಲಿ ವಿಪರೀತ ನೋವುಗಳು ಕಾಣಿಸುತ್ತದೆ. ಮದ್ಯಪಾನ ಮತ್ತು ಧೂಮಪಾನ ಮಾಡುವವರಿಗೆ ಪ್ರೋಟೀನ್, ಕ್ಯಾಲ್ಸಿಯಂ ಜೊತೆಗೆ ಇನ್ನು ಅನೇಕ ಪೋಷಕ ಪದಾರ್ಥಗಳ ಕೊರತೆ ಅಧಿಕವಾಗುತ್ತದೆ. ವಿಷ ದೇಹದೊಳಗಿದ್ದಾಗ ಪೋಷಕಾಂಶ ಸಿಗೋದು ಹೇಗೆ? ಪೋಷಕಾಂಶ ದೇಹಕ್ಕೆ ಸರಿಯಾಗಿ ಲಭಿಸದೆ ಹೋದರೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಹಾಗಾದ್ರೆ ಕ್ಯಾಲ್ಸಿಯಂ ದೇಹಕ್ಕೆ ಬೇಗನೆ ಸಿಗಲು, Arthritis ಸಮಸ್ಯೆಯನ್ನ ಪರಿಹರಿಸಲು ನಿಮಗೊಂದು ಮನೆಮದ್ದನ್ನು ತಿಳಿಸ್ತೇನೆ. ಈ ವಿಡಿಯೋ ಪೂರ್ತಿ ನೋಡಿ. ಅರ್ಧ ತೆಂಗಿನಕಾಯಿಯನ್ನ ತುರಿದು ಮಿಕ್ಸಿಗೆ ಹಾಕಿ ತಿರುವಿ ಹಾಲನ್ನ ತೆಗಿಬಹುದು. ಕೊಬ್ಬರಿ ಹಾಲನ್ನ ಬಹಳಷ್ಟು ಅಡಿಗೆಗಳಲ್ಲೂ ಉಪಯೋಗಿಸ್ತಾರೆ. ಹಾಲಿಗೆ ಸ್ವಲ್ಪ ಕಲ್ಲು ಸಕ್ಕರೆ ಸೇರಿಸಿ ಸೇವಿಸಿದರೆ ಕ್ಯಾಲ್ಸಿಯಂ ಚೆನ್ನಾಗಿ ದೊರೆತು ಮೂಳೆಗಳು ದೃಢವಾಗುತ್ತವೆ. Arthritis ಸಮಸ್ಯೆಗೆ ಪರಿಹಾರ ಸಿಗುತ್ತದೆ. ವಾರದಲ್ಲಿ ಒಂದು ಅಥವಾ ಎರಡು ಬಾರಿ ಅರ್ಧ ಲೋಟ ನೀರಿಗೆ ಅರ್ಧ ಲೋಟ ತೆಂಗಿನಕಾಯಿಯ ಹಾಲನ್ನ ಸೇರಿಸಿ ಕುಡಿಯಿರಿ. ಯಾವುದೇ Mane Maddu ಮಾಡುವ ಮುನ್ನ ನೀವು ಸ್ಥಳೀಯ ವೈದ್ಯರ ಬಳಿ ಸಲಹೆಯನ್ನ ಪಡೆದು ನಂತರ ಸೇವಿಸಿ. Mane Maddu ಕುಡಿದು ಕಾಯಿಲೆ ವಾಸಿಯಾಗದಿದ್ದರೆ ಸ್ಕ್ರೀನ್ನಲ್ಲಿ ಕಾಣುವ ನಂಬರ್ಗೆ ಕರೆ ಮಾಡಿ ನಮ್ಮ ಕೌನ್ಸಿಲಿಂಗ್ ಸೆಂಟರ್ಗೆ ಭೇಟಿಯಾಗಿ. ಈ ವಿಡಿಯೋವನ್ನ ಕುಡಿತದ ಸಮಸ್ಯೆಯನ್ನ ಎದುರಿಸುತ್ತಿರುವ ಕುಟುಂಬದವರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.